ಧನ ಆಕರ್ಷಣೆ ಮಾಡುವಂಥ ಒಂದು ರೆಮಿಡಿ ಇದು. ಧನ ಆಕರ್ಷಣೆ ಮಾಡ್ಬೇಕಂದ್ರೆ ಯಾವ ಥರಪ್ಪ ಅಂದ್ರೆ, ಇದು ಮಣ್ಣಿನ ಕುಡಿಕೆ ಮಾಡ್ತಾರಲ್ಲ, ಆ ಮಣ್ಣಿನ ಕುಡಿಕೆ ಮಾಡ್ಬೇಕಾದ್ರೆ ಇದು ಬಜಾರ್ದಾಗ ಸಿಗ್ತೈತೆ ರೀ ಇದು. ಇದಕ್ಕೇನು ಭಾಳ ಬೀಳಂಗಿಲ್ಲ. ಕನಿಷ್ಠ ಅಂದ್ರೆ 5 ರೂಪಾಯಿ, 10 ರೂಪಾಯಿ ಸಿಗ್ತೈತಿ. ನಾ ಇದನ್ನು 10 ರೂಪಾಯಿಗೆ ತಂದೀನಿ. ಈ 10 ರೂಪಾಯಿ ಇದನ್ನು ಬುಧವಾರ ದಿವಸನ ತರಬೇಕು. ಬುಧವಾರ ದಿವಸ ತರಬೇಕು. ತಂದು ಏನನ ಒಂದು ಸ್ಫಟಿಕ ಮತ್ತು ಉಪ್ಪು ಹಾಕಿ, ಸ್ಫಟಿಕ ಮತ್ತು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು. ಮಾಡೋ ಮುಂದೆ ಏನರೆ ಲೋಪದೋಷ, ಏನರೆ ಒಂದು ಸಮಸ್ಯೆ, ಏನೋ ಒಂದು ಇದು ಇದ್ದರೂ ಕ್ಲಿಯರ್ ಮಾಡ್ತದೆ. ಅಂದ್ರೆ ಅದರಲ್ಲಿ ಮಾಡುವ ಸುಟ್ಟಿರ್ತಾರಲ್ಲ, ಅದರ ರಂಧ್ರಗಳು ಓಪನ್ ಮಾಡ್ತೈತಂತೆ ಉಪ್ಪು ಮತ್ತು ಪಟಿಕೆ ಹಾಕಿ ತೊಳೆಯೋದ್ರಿಂದ. ಇನ್ನು ಉಪ್ಪು ಮತ್ತು ಪಟಿಕ ಹಾಕಿ ತೊಳೆದು ಇಟ್ಕೋಬೇಕು. ಇಟ್ಟ ನಂತರ ಮರುದಿನ ಬೆಳಗ್ಗೆ ಗುರುವಾರ ದಿನ ಸ್ನಾನ ಮಾಡಿ ಇಲ್ಲಿ ತೋರ್ಸ್ನ ಇವೆಲ್ಲ ಮಾಡುವಂಥ ಐಟಮ್ಗಳಿವು. ನಮ್ಮ ರೆಮಿಡಿ ಏನು ಮಾಡ್ತೀವಲ್ಲ, ಈ ಥರ ಎಲ್ಲ ಮಾಡುವಂಥ ಐಟಮ. ಇದು ಅರಿಶಿನ ಪುಡಿ, ಇದು ಶುದ್ಧವಾದ ಅರಿಶಿನ ಪುಡಿ. ಕೊಂಡದ್ದು ತರಬಾರ್ದು, ಕೊಂಡು ತಂದ್ರೆ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಇದನ್ನು ನೆನೆಸಿ ಕುಟ್ಟಿದ್ದೀನಿ. ನೆನೆಸಿ ಕುಟ್ಟಿ ಈ ಥರ ಆಗೈತೆ. ಪುಡಿ ಮಾಡಿದ್ದೀನಿ, ಈ ಥರ ಆಗೈತೆ ಇದು. ಪುಡಿ ಮಾಡಿದರೆ ಈ ಥರ ಆಗುತ್ತೆ. ಭಾಳ ಏನು ಕ್ಲಿಯರ್ ಕಾಣಂಗಿಲ್ಲ, ಅರ್ಶಿಣಗತ್ಲೆ ಪೂರ್ತಿ ಹಳದಿ ಕಾಣಂಗಿಲ್ಲ ನೋಡ್ರಿ ಇದು. ಈ ಥರ ಆಗುತ್ತೆ. ಆಮೇಲೆ ಇದು ತುಂಡಾಗಲಾರ್ದ ಅಕ್ಕಿದು. ಇದು ತುಂಡಾಗ್ಲಾರ್ದ ಅಕ್ಕಿದು. ಹಿಂಗೆ ಮುರಿದಿರಬಾರ್ದು, ಚೂಪಾಗಿ ಇರಬೇಕು. ನೋಡಿರಿ ಹೆಂಗದ, ಈ ಥರ ಇರಬೇಕು. ಈ ಥರ ಇದ್ರೆ ಯಾವುದೋ ಒಂದು ಇದು ಇರಂಗಿಲ್ಲ. ಇದು ಧಾನ್ಯ ಲಕ್ಷ್ಮಿ, ಧನ ಧಾನ್ಯ ಸಿರಿ ಸಂಪತ್ತನ್ನು ಆಕರ್ಷಣೆ ಮಾಡ್ತೈತಂತಿದು ಧಾನ್ಯಲಕ್ಷ್ಮಿ ಇದು. ಇದು ಬಿಳಿ ಸಾಸ್ವೆ, ಇದು ಬಿಳಿ ಸಾಸ್ವೆ, ಇದು ಬಜಾರ್ದಾಗ ಸಿಗ್ತೈತೆ ನೋಡ್ರಿ ಇದು. ಈ ಥರ ಇರುತ್ತೆ ಬಿಳಿ ಸಾಸ್ವೆ ಅಂದ್ರೆ. ಇದನ್ನು ಒಂದು 5 ರೂಪಾಯಿ ಇದ್ರೆ, 10 ರೂಪಾಯಿ ಇದ್ರೆ ತೊಗೊಂಬರ್ಬೇಕು. ಇದು ಪಟಿಕ, ಈ ಥರ ಇರುತ್ತೆ ಫಟಿಕ. ಫಟಿಕ ಅಂದ್ರೆ ಈ ಥರ, ಯಾವುದು ಭಾಳ ಖರ್ಚಿಲ್ಲ ಇದು. ಇದು ಫಟಿಕ ಈ ಥರ ಇರುತ್ತೆ ಇದು ಫಟಿಕ. ಮತ್ತು ಇದು ಸಹ್ಯಾದ್ರಿ ಉಪ್ಪು.
ಈ ಥರ ಸೈಯದಲ್ಲಿ ಉಪ್ಪು ಅಂದರೆ ಇದನ್ನು ಅದು ಸೇಮ್ ಇದ್ರಂಗೆ ಇರುತ್ತೆ, ಇದು ಇದ್ರಂಗೆ ಇರುತ್ತೆ ಇದು. ಇದನ್ನೇನೈತಿ ಫಟಕ ನಾ ಏನು ಮಾಡೀನಿ, ಜಜ್ಕೊಂಡೀನಿ, ಸಣ್ಣ ಪುಡಿ ಮಾಡಿಟ್ಕೊಂಡೀನಿ ಫಟಕಿದು. ಇದು 5 ರೂಪಾಯಿಗೆ ಅದು ಕೇಂದ್ರ ಕೊಡ್ತಾರೆ. ನೆಕ್ಸ್ಟು ಇದು ಗೋಮತಿ ಚಕ್ರ. ಇದು ಗೋಮತಿ ಚಕ್ರ ನೋಡ್ರಿ, ಇದು ಈ ಥರ ಇರುತ್ತೆ. ಭಾಳ ಏನು ಬೀಳಂಗಿಲ್ಲ, ಒಂದಕ್ಕೊಂದು 10 ರೂಪಾಯಿ ಅಷ್ಟೇ, ಖರ್ಚು ಭಾಳ ಇಲ್ಲ. ಇದು ಕಮಲದ ಬೀಜ. ಇದು ಲಕ್ಷ್ಮೀ ಕಮಲದ ಮೇಲೆ ಕುಂತಿರ್ತಾಳಲ್ವ, ಆಕರ್ಷಣೆ ಮಾಡುವಂಥ ಕಮಲದ ಬೀಜ ಇದು. ಈ ಥರ ಇರುತ್ತೆ ನೋಡ್ರಿ, ಇದು ಹಿಂಗಿರುತ್ತೆ. ಇದು ಈ ಥರ ಇರುತ್ತೆ ನೋಡ್ರಿ. ಇದು ನೆನಪಾಯ್ತಲ್ಲ ಹೆಸರು, ತಂದೀನಿ ಅವಾಗ. ಈ ಥರ ಇರುತ್ತೆ ಇದು. ನೀವು ನೋಡಿರ್ಬೇಕು ಎಲ್ಲರೇ, ಹೆಸರು ನೆನಪಾದ್ರೆ ಹೇಳ್ತೀನಿ ಆಮೇಲೆ. ನೆಕ್ಸ್ಟು ಹಳದಿ ಬಟ್ಟೆ ಈ ಥರ ಇರುತ್ತೆ. ಹಳದಿ ಬಟ್ಟೆ ಅಂದರೆ ದಿಪ್ಪಿರಬಾರ್ದು, ದಿಪ್ಪಿರಬಾರ್ದು ಮತ್ತು ತೆಳುವಾಗಿ ಜಾಳ್ಗಿಗತ್ಲೆ ಇರಬೇಕು, ಈ ಥರ ಇರಬೇಕು. ಈ ಥರ ನಾನು ಸ್ವಲ್ಪ ಕಟ್ ಮಾಡ್ಕೊಂಡಿನಿ. ನೆಕ್ಸ್ಟು ಕೆಂಪು ಬಟ್ಟೆ. ಇದು ಕೆಂಪು ಬಟ್ಟೆ. ಇದು ಎಲ್ಲ ನಾವು ರೆಮಿಡಿ ಮಾಡಿ ಮುಗಿಸಿದ ಮೇಲೆ ಈ ಥರ ಮಾಡಿ ಕಟ್ಕೋಬೇಕು, ಈ ಥರ ಮಾಡಬೇಕು. ಇದು ಗುಲ್ಗಂಜಿ ನೋಡ್ರಿ, ಗುಲ್ಗಂಜಿ ಈ ಥರ ಇರುತ್ತೆ. ಇದು 5 ರೂಪಾಯಿ ಸಿಗುತ್ತೆ. ಇದು ಅಂಗಡಿಯಾಗ ಗದ್ದಿಗೆ ಅಂಗಡಿಯಾಗ ಸಿಗ್ತಾವೆ ಬಜಾರ್ದಾಗ. ನೆಕ್ಸ್ಟ್ ಕಾಯಿನ್ ಬೇಕು, ಲಕ್ಷ್ಮಿ. ಇದು ರೆಮಿಡಿ ಮಾಡೋಕೆ 1 ರೂಪಾಯಿ ಆಗ್ಬೋದು, 10 ರೂಪಾಯಿ ಆಗ್ಬೋದು, 5 ರೂಪಾಯಿ ಆಗ್ಬೋದು, 2 ರೂಪಾಯಿ ಆಗ್ಬೋದು. ಇದು ಕಾಯಿನ್. ನೆಕ್ಸ್ಟ್ ಇದೆಲ್ಲ ಮುಗಿದ್ಮೇಲೆ ನಾವು ಪ್ಯಾಕಿಂಗ್ ಮಾಡಬೇಕಾದ್ರೆ ಇದು ಮ್ಯಾಲ ಸುತ್ತ ಅದು ಇದು ಕುಡಿಕೆ ಮಾಡಿರ್ತೀವಲ್ಲ, ರೆಮಿಡಿ ಮಾಡಿದ ಮೇಲೆ ಬಟ್ಟೆ ಗಿಟ್ಟೆ ಸುತ್ತಿ ಇದು ರೆಡ್ ಕಲರ್ ದಾರಲೇನೆ ನಾವು ಸುತ್ಕೋಬೇಕು. ಇದೇನೈತಿ ಕರ್ಪೂರ, ಕರ್ಪೂರ ಪೂಜೆಗೆ, ಪೂಜೆ ಮಾಡ್ಬೇಕು. ಇದು ಧೂಪ, ಧೂಪ ಹಾಕಕ್ಕೆ. ನೆಕ್ಸ್ಟ್ ಈಗ ರೆಮಿಡಿ ಮಾಡೋಣ. ಫಸ್ಟ್ ಈ ಥರ ಕುಡಿಕೆ ತಗೋಣ. ಆಮೇಲೆ ಇವಾಗ ಅರಿಶಿನ ಹಾಕೋಣ. ಫಸ್ಟ್ ಅರಿಶಿನ ಹಾಕೋಣ ಈ ಥರ, ಸ್ವಲ್ಪ, ಭಾಳ ಬೇಡ, ಸ್ವಲ್ಪ ಅರಿಶಿನ ಹಾಕೋಣ. ನೆಕ್ಸ್ಟ್ ಇವಾಗ ಬಿಳಿ ಸಾಸಿವೆ ಹಾಕೋಣ.
ಈ ಥರ ಹತ್ತಕ್ಕಿಂತ ಸ್ವಲ್ಪ ಹೆಚ್ಚು ಅರಿಶಿನ ಹಾಕೋಣ. ಈ ಥರ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಹಾಕಿದ್ವಿ. ನೆಕ್ಸ್ಟ್ ಆಮೇಲೆ ಈ ನಾಣ್ಯ ಇಡೋಣ. 1 ರೂಪಾಯಿ ಆಗ್ಬೋದು, 5 ರೂಪಾಯಿ ಆಗ್ಬೋದು, 2 ರೂಪಾಯಿ ಆಗ್ಬೋದು, ಒಂದು ನಾಣ್ಯ ಇಡೋಣ. ಈ ಥರ ನಾಣ್ಯ ಇಟ್ಟಿವಿ. ನೆಕ್ಸ್ಟ್ ಏನಪ್ಪ ಅಂದರೆ ಹಳದಿ ಬಟ್ಟೆ ಇಟ್ಕೊಳ್ಳೋಣ. ಯಾವ ಥರ ಇಡ್ಬೇಕಂದ್ರೆ ಈ ಥರ ತೆಳು ಇರ್ಬೇಕು, ಅರಿವಿ ದಿಪ್ಪಿರಬಾರ್ದು. ಈ ಥರ ಇಟ್ಕೊಳ್ಳೋಣ. ನೆಕ್ಸ್ಟ್ ತುಂಡಾಗ್ಲಾರ್ದ ಅಕ್ಕಿ ಈ ಥರ ಇರುತ್ತಲ್ಲ, ಈ ಅಕ್ಕಿ ಹಾಕ್ಬೇಕು. ನೆಕ್ಸ್ಟ್ ಈ ಥರ ಅಕ್ಕಿ ಹಾಕಬೇಕು ಅಂತಂದರೆ ಈ ಥರ ಅಕ್ಕಿ ಹಾಕಿದ್ವಿ. ನೆಕ್ಸ್ಟ್ ಆಮೇಲೆ ಈ ಗೋಮತಿ ಚಕ್ರ ಹಾಕಬೇಕು. ಈ ಥರ ಇರುತ್ತೆ ನೋಡಿ ಇದು ಗೋಮತಿ ಚಕ್ರ, ಗೋಮತಿ ಚಕ್ರ. ನೆಕ್ಸ್ಟು ಇದು ಗುಲ್ಗಂಜಿ, ಲಕ್ಷ್ಮಿ ಆಕರ್ಷಣೆ ಮಾಡುವಂಥದ್ದು. ಇದು ಕಮಲದ ಹೂ, ಕಮಲದ ಬೀಜದ್ದು. ಈ ಥರ ಮೂರು ಇಟ್ಕೋಬೇಕು. ಧನ ಆಕರ್ಷಣೆ ಮಾಡುವಂಥ ವಸ್ತುಗಳು. ನೆಕ್ಸ್ಟ್ ಇವಾಗ ಕೆಂಪರಿಬಿಲ್ಲಿ ಇದನ್ನು ಪ್ಯಾಕ್ ಮಾಡೋಣ. ಈ ಥರ ಆಯ್ತು ನೋಡ್ರಿ ಇದು. ಈ ಥರ ಕೆಂಪರಿಬಿಲ್ಲಿ ಕಟ್ಟಿ ಈ ಥರ ಮಾಡಬೇಕು. ಈ ಥರ ಮಾಡಿ ಆಮೇಲೆ ದೇವಸ್ಥಾನ ಇದು ನಾವು ದೇವ್ರ ಮುಂದೆ ಇಲ್ಲ, ಇವತ್ತು ಈ ಥರ ಮಾಡಿಟ್ಕೋಬೇಕು. ಗುರುವಾರ ದಿವಸ ಮಾಡಿಟ್ಕೊಂಡು ನಮ್ಮ ಬಲಕಿನ ಸೈಡ್ ಮುಕ್ಕೊಂಡಾಗ ಈ ಥರ ಬಲಕಿನ ಸೈಡ್ ಇಟ್ಕೊಂಡು ಮುಕ್ಕೋಬೇಕು. ಮರುದಿನ ಶುಕ್ರವಾರ ದಿವಸ ಜಗಲಿ ಮೇಲೆ ಇಟ್ಟು ಇದನ್ನು ಶುಕ್ರವಾರದಿಂದ ಶುಕ್ರವಾರ ಬರುವವರೆಗೂ ಪೂಜೆ ಮಾಡಬೇಕು ಜಗಲಿ ಮ್ಯಾಗಿಟ್ಟು. ಆಮೇಲೆ ನಿಮ್ಮ ಟೇಜ್ರಿ ಒಳಗಡೆ ಅಥವಾ ನಿಮ್ಮ ಬೀರು ಏನರೆ ರೊಕ್ಕ ಇಡೋ ಜಾಗದಾಗ ಈ ಥರ ಇದನ್ನು ದೇವಿ ಇದು ಆಕರ್ಷಣೆ ಆಗಿರ್ತೈತೆ, ಲಕ್ಷ್ಮಿ ಆಕರ್ಷಣೆ. ಇದನ್ನು ಇಟ್ಕೊಂಡ್ರೆ ಆಯಿತು, ಧನ ಆಕರ್ಷಣೆ ಆಗೈತೆ. ನನಗಂತೂ ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಜೀವನದಲ್ಲೆಲ್ಲ ಮಿರಾಕಲ್ ಆಗೈತೆ ಈ ಥರ ಮಾಡಿದ್ಮೇಲೆ. ಅದಕ್ಕೆ ನನಗೂ ಒಂದು ಖುಷಿ, ನಿಮ್ಗೆ ಹೇಳ್ಕೋಬೇಕಂತ ಆ ಥರ ಇದಕ್ಕೆ ಮಾಡಿದ್ದೀನಿ. ಪ್ರತಿಯೊಂದು ಮಿಸ್ ಮಾಡದೆ ಮಾಡಿ, ಖಂಡಿತ ಪರ್ಸೆಂಟೇಜ್ ಆಗೇ ಆಗುತ್ತೆ. Thank you, thank you so much. ಎಲ್ಲರೂ subscribe ಮಾಡಿರಿ, ಲೈಕ್ ಮಾಡಿರಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ. ಹೆಂಗಂದರೆ ಕೆಲವೊಂದು ನಂಗೆ ಪಾಸಿಟಿವ್ ಆಗಿದೆ, ಇವನ್ನೆಲ್ಲ ಮಾಡೋದ್ರಿಂದ ನಂಗೆ ಒಳ್ಳೆಯದಾಗಿದೆ. ಖಂಡಿತ 100% ರೀಜಲ್ಟ್ ಬಂದೇ ಬರುತ್ತೆ. ಪೂರ್ತಿ ನಂಬಿಕೆ ವಿಶ್ವಾಸ ಇಟ್ಟು ಮಾಡಿ, ಖಂಡಿತ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನನಗೂ ಅದ. ನೀವು ನಂಬಿ ಮಾಡಿ, ನನಗೂ ಖಂಡಿತ ಆಗುತ್ತೆ. ಮಿಸ್ ಮಾಡದೆ ಮಾಡಿ. Thank you, thank you so much.